Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ.
Ballari ಜಿಲ್ಲೆಯ moka ಗ್ರಾಮದಲ್ಲಿ ಶ್ರೀ ಮರೂರು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ವತಿಯಿಂದ ನಡೆದ ಒಂಬತ್ತನೇ ವಾರ್ಷಿಕ ಹನುಮ ಭಕ್ತರ ಮಹಾ ಬೈಕ್ ರ್ಯಾಲಿಯಲ್ಲಿ ಹನುಮ ಭಕ್ತರು ಶ್ರದ್ಧಾಭಕ್ತಿಯಿಂದ ಭಾಗವಹಿಸಿದ್ದರು. ಬೈಕ್ ರ್ಯಾಲಿಗೆ ಚಾಲನೆ ನೀಡಿದ ಮಾಜಿ ಶಾಸಕ ಹಾಗೂ ಬಿಜೆಪಿ ಧುರೀಣ ಗಾಲಿ ಸೋಮಶೇಖರ ರೆಡ್ಡಿ ಹನುಮ ಮಾಲಾಧಾರಿ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಬಹು ವರ್ಷಗಳ ಕನಸಾಗಿದ್ದ ಅಯೋಧ್ಯ ರಾಮಮಂದಿರ ಭವ್ಯವಾಗಿ ನಿರ್ಮಾಣವಾಗಿದೆ. ಅದೇ ರೀತಿ ನಮ್ಮ ಅಂಜನಾದ್ರಿಯಲ್ಲಿ ಕೂಡ ಕ್ಷೇತ್ರ ಅಭಿವೃದ್ಧಿಯಾಗಬೇಕಿದೆ. ಅಯೋಧ್ಯೆ ಹಾಗೂ ಅಂಜನಾದ್ರಿ ನಡುವೆ ರೈಲು ಸಂಪರ್ಕ ಮಾಡುವ ಮೂಲಕ ಭಕ್ತರ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕಾರ್ಯವಾಗಬೇಕಿದೆ. ಪ್ರಧಾನಮಂತ್ರಿ ಮೋದಿಯವರಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮನವಿ ಮಾಡುತ್ತೇವೆ. ಈ ರೈಲು ಮೂಲಕ ಉತ್ತರ ಹಾಗೂ ದಕ್ಷಿಣ ಭಾರತದ ನಡುವೆ ಸಂಪರ್ಕ ಸಾಧಿಸಿದಂತಾಗುತ್ತದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ moka ಸೇರಿದಂತೆ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.
ಮರೂರು ಆಂಜನೇಯ ಸ್ವಾಮಿಯ ಒಂಬತ್ತನೇ ವರ್ಷದ ನಾವೇನು ಇವತ್ತು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವೋ, ನಮ್ಮ ಅನಿಲ್ ನಾಯ್ಡು ಅವರ ನೇತೃತ್ವದಲ್ಲಿ ಸತತವಾಗಿ ಒಂಬತ್ತನೇ ವರ್ಷದ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದಂತ ಮಂಜು ಮೋದಿ ಮೇಡಮ್ ಅವರೇ ಹಾಗೂ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ ಹಾಗೂ ಹನುಮಾನ್ ದೇವರ ಮೇಲೆ ಅತ್ಯಂತ ಭಕ್ತಿಯಿಂದ ಮಾಲಧಾರಣೆ ಮಾಡಿದಂತ ಎಲ್ಲ ಭಕ್ತಾದಿಗಳೇ, ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಹನುಮಾನ್ ದೇವರು ಅಂತಂದ್ರೆ ಅಂದ್ರೆ ಈಗಲೂ ಕೂಡ ಅವರು ಜೀವಂತವಾಗಿ ಇದ್ದಾರೆ, ಅವರು ರಾಮದೇವರ ಒಂದು ನಾಮವನ್ನು ಜಪವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಈಗಲೂ ನಮ್ಮ ಸನಾತನ ಧರ್ಮದಲ್ಲಿ ಹೇಳಲಾಗುತ್ತೆ. ಹಂಗಾಗಿ ರಾಮದೇವರ ಒಂದು ಪಟ್ಟದ ಶಿಷ್ಯ ಅಂತಂದ್ರೆ ಹನುಮಾನ್ ದೇವರು. ನಾವೆಲ್ಲ ಈಗ ಹನುಮಾನ್ ದೇವ್ರನ್ನ ಬೇಡ್ಕೊಳ್ಳೋದೇನಂತಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಅನಿಲ್ ನಾಯ್ಡು ಅವ್ರು ಹೇಳ್ದಂಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕು ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಅಂಜನಾದ್ರಿ ಬೆಟ್ಟದಲ್ಲಿ ಕೂಡ ನಮ್ಮ ಹನುಮ ದೇವರ ಮಂದಿರ ಆಗ್ಬೇಕು. ಅಯೋಧ್ಯೆಯಿಂದ ಅಂಜನಾದ್ರಿ ಪರ್ವತಕ್ಕೆ ಕೂಡ ಒಂದು ರೈಲನ್ನು ಬಿಟ್ಟು ಮೋದಿ ಸಾರ್ ಅವರು ಇಡೀ ದಕ್ಷಿಣ ಮತ್ತು ಉತ್ತರವನ್ನ ಜೋಡಿಸ್ಬೇಕು ಅಂತೇಳಿ ನಮ್ಮೆಲ್ಲ ಒಂದು ವಿನಂತಿ ಇದೆ. ಹಂಗಾಗಿ ನಮಗೆಲ್ಲರಿಗೂ ಆ ಹನುಮ ದೇವರ ಆಶೀರ್ವಾದ ಯಾವತ್ತಿಗೂ ಇರುತ್ತೆ. ನನ್ನ ಜೀವನದಲ್ಲಿ ಹನುಮಾನ್ ದೇವರು ಮಾಡಿದಂತ ಒಂದು ಉಪಕಾರ ನನ್ನ ಜೀವನ ಪರ್ಯಂತ ಅವ್ರನ್ನ ನೆನೆಸ್ಕೊಂತ ಇದ್ರೆ ಕೂಡ ಸಾಲಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಹನುಮಾನ್ ದೇವರು ಒಂದು ಪವರ್ ಅಂತಂದ್ರೆ ಹನುಮಾನ್ ಚಾಲೀಸನಲ್ಲಿ ಇದೆ ಹನುಮಾನ್ ದೇವ್ರ ಪವರ್. ಹನುಮಾನ್ ಚಾಲೀಸನಲ್ಲಿ ನಾವು ಎಷ್ಟು ದಿನ ಓದ್ತೀವೋ ಅಷ್ಟು ಒಂದು ಶಕ್ತಿಯನ್ನ ದೇವರು ನಮಗೆ ಕೊಡ್ತಾರೆ.
ಹನುಮ ಬೈಕ್ ರ್ಯಾಲಿಗೆ ಆಗಮಿಸಿರುವಂತ ಎಲ್ಲ ಹನುಮ ಭಕ್ತಾದಿಗಳಿಗೆ ನಾನು ಆದರದ ಸ್ವಾಗತವನ್ನ ಮಾಡ್ತೇನೆ. ಹನುಮಂತನ ಶಕ್ತಿ ಬೇಕು, ರಾಮನ ಶಕ್ತಿ ಬೇಕು. Ballari ಯ ನಗರಕ್ಕೆ, ಗ್ರಾಮಾಂತರಕ್ಕೆ, ಈ ಅಖಂಡ ಭಾರತಕ್ಕೆ ಭಗವಂತ ನಮಗೆ ಆಶೀರ್ವಾದ ಮಾಡಬೇಕು, ಅಖಂಡ ಭಾರತ ಆಗಬೇಕು ಅನ್ನುವಂಥ ಕಾರಣಕ್ಕೆ ಈ ಹನುಮ ಮಾಲೆ ನಡೀತಾ ಇದೆ. ಹಾಗಾಗಿ ನಾನು ಈ ಇಪ್ಪತ್ತೊಂದು ದಿನದಲ್ಲಿ ಮುನ್ನೂರ ಐವತ್ತೆಂಟು ಜನ ಹನುಮ ಮಾಲಾಧಾರಿಗಳಾಗಿದ್ದಾರೆ. ಅವ್ರು ಯಾರು ವಿದ್ಯಾವಂತರಲ್ಲ, ರಿಕ್ಷಾ ಹೊಡೆಯೋರು, ಕೂಲಿಗೆ ಹೋಗಂತವ್ರು ಮತ್ತು Ballari ನಗರದಲ್ಲಿ ಧರ್ಮಕ್ಕಾಗಿ ಕೆಲಸ ಮಾಡುವಂಥವ್ರು ಎಲ್ಲರೂ ಹನುಮ ಮಾಲೆಯನ್ನು ದೀಕ್ಷೆ ಮಾಡಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಯುವಕರಾಗಿ ಈ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸ್ತೀವಿ ಅನ್ನೋಂಥವ್ರು ತುಂಬಾ ಜನ ಬಂದಿದ್ದಾರೆ. ಹಾಗಾಗಿ ಈ ಹನುಮ ಮಾಲೆ ಮೂರು ಸಂಕಲ್ಪಕ್ಕಾಗಿ ನಾವು ಮಾಡ್ತಾ ಇದ್ದೀವಿ. ಒಂದು, ಈ ಸಂಕಲ್ಪ ಈಡೇರಬೇಕು, ಹನುಮಂತ ಮರೂರಾಂಜನೇಯ ಆಶೀರ್ವಾದ ಮಾಡಬೇಕು. ಹನುಮಂತ ಆಶೀರ್ವಾದ ನಮ್ಗಿದೆ, ಹಾಗಾಗಿ ಇಷ್ಟೆಲ್ಲರೂ ಜನರು ಕೂಡ ಆಶೀರ್ವಾದ ಮಾಡೋದಕ್ಕೆ ಬಂದಿದ್ದಾರೆ. ನಿಮಗೆ ಗೊತ್ತಿರಲಿ, ಇವತ್ತು ನಮ್ಮ ಸಮಿತಿಯವರು ನಮ್ಮ ತಾಯಿಯ ಸಮಾನರಾಗಿರುವಂಥ ಶ್ರೀಮತಿ ಮಂಜಮ್ಮನವರು ಕೂಡ ಎಲ್ಲರೂ ತಾಯಂದ್ರು ಸೇರ್ಕೊಂಡು ಇವತ್ತು ಐದು ನದಿಗಳ ನೀರುಗಳಿಂದ ಇವತ್ತು ಅಭಿಷೇಕ ಮಾಡೋದ್ರ ಮುಖಾಂತರ ಉದ್ಘಾಟನೆಗೊಳ್ಳೋದಿದೆ ಈ ಕ ಈ ಬೈಕ್ ರ್ಯಾಲಿ. ಹಾಗಾಗಿ ನೀವೆಲ್ಲರೂ ಕೂಡ ಯಾರು ಕೂಡ ಸುಮಾರು ಈ ಮೂರು ಸಾವಿರದ ಹತ್ತತ್ರ ಇವತ್ತು ಈ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದ್ದೀವಿ, ಭಾಗವಹಿಸ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಈ ಸಂಕಲ್ಪ ಈಡೇರಬೇಕು ಮತ್ತು ಹಿಂದೂ ಹಿಂದೂಗಳು ಯಾರು ಮತಾಂತರ ಆಗಿದ್ದಾರೆ ಅವರೆಲ್ಲರೂ ಗರ್ವಾಪಸಿ ಆಗ್ಬೇಕು ಅನ್ನುವಂಥ ಕಾರಣಕ್ಕೆ ನಾವು ಮಾಡ್ತಾ ಇದ್ದೀವಿ. ಮೂವತ್ತೊಂದನೇ ತಾರೀಕಿಗೆ ಏನು ಮೋಕಾದ ಮರೂರಾಂಜನೇಯ ದೇವಸ್ಥಾನದಲ್ಲಿ ಕೇದಾರನಾಥದ ಕಣ್ಕುಪ್ಪೆ ಸ್ವಾಮಿಗಳು ಭಾಗವಹಿಸ್ತಾರೆ. ಶ್ರೀಗಳು ಜೊತೆಯಲ್ಲಿ ನಿಮಗೆ ಗೊತ್ತಿರಲಿ, ಮಾಜಿ ಮುಖ್ಯಮಂತ್ರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ, ಅನೇಕ ಜಾತಿ ಮುಖಂಡರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.